ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಚಿಕ್ಕ ಸಂದೇಶ ನಿಮ್ಮ ಮುಂದೆ ತರುವುದಕ್ಕೆ ಭಾಳ ಇಷ್ಟವುಳ್ಳವನಾಗಿದ್ದೇನೆ, ತೃಪ್ತಿ ಉಳ್ಳವನಾಗಿದ್ದೇನೆ. ಈ ಸಂದೇಶ ಕೇಳುವಂಥ ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಯೆಶಾಯ ಪ್ರವಾದನ ಗ್ರಂಥ ಪುಸ್ತಕದಲ್ಲಿ 59ನೇ ಅಧ್ಯಾಯದಲ್ಲಿ 12ನೇ ವಚನ ನಾವು ಓದುವಂತರಾಗಿರೋಣ. ಏಕೆಂದರೆ ನಮ್ಮ ತಪ್ಪುಗಳು ನಿನ್ನ ದೃಷ್ಟಿಗೆ ಹೆಚ್ಚಾಗಿ ಬಿದ್ದಿವೆ, ನಮ್ಮ ಪಾಪಗಳು ನಮಗೆ ವಿರೋಧವಾಗಿ ಸಾಕ್ಷಿ ಕೊಡುತ್ತವೆ. ನಮ್ಮ ತಪ್ಪುಗಳು ನಮ್ಮ ಸಂಗಡಲಿವೆ, ನಮ್ಮ ಅಪರಾಧಗಳು ನಾವೇ ಬಲ್ಲೆವು. ಕ್ರಿಸ್ತ ಯೇಸು ನಾಮದಲ್ಲಿ ದೇವರಿಗೆ ಸ್ತೋತ್ರವಾಗಲಿ. ಯೆಶಾಯ ಪ್ರವಾದನ ಗ್ರಂಥ ಪುಸ್ತಕದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ನಾವು ಮಾಡುವಂಥ ತಪ್ಪುಗಳು, ದ್ರೋಹಗಳು, ಪಾಪಗಳು, ಕೆಟ್ಟ ಮಾತುಗಳು, ಸುಳ್ಳು ಮಾತುಗಳು, ಆವೇಶ, ದ್ವೇಷ, ಹೊಟ್ಟೆ ಕಿಚ್ಚು, ಮತ್ಸರ, ದುಂದೋತನ, ಲೋಕದಾಸೆ, ಹಣದಾಸೆ, ಹೆಣ್ಣಾಸೆ, ಮಣ್ಣಾಸೆ, ನಮ್ಮ ಜೀವಿತದಲ್ಲಿ ನಾವು ಮಾಡುವಂಥ ಕಾರ್ಯಗಳು ನಮ್ಮ ಸಂಗಡಲೇ ಇರ್ತವೆ. ಕಾರಣ ಏನಂದರೆ, ನಾವು ಮಾಡುವಂಥ ಪ್ರತಿಯೊಂದು ತಪ್ಪುಗಳು, ಪ್ರತಿಯೊಂದು ಪಾಪಗಳು, ಪ್ರತಿಯೊಂದು ಮಾತುಗಳು, ಪರಲೋಕ ವಿರೋಧವಾದ ಕಾರ್ಯಗಳು, ಎಲ್ಲ ದೋಷಗಳು, ಶಾಪದ ಮಾತುಗಳು, ಮನಸ್ಸು ಮತ್ತೊಬ್ಬರನ್ನ ಚುಚ್ಚುವಂಥ ಮಾತುಗಳು, ದೇವರಿಗೆ ವಿರೋಧವಾದ ಮಾತುಗಳು, ದೇವರ ಚಿತ್ತ ಇಲ್ದಿರೋಂಥ ಮಾತುಗಳು, ನಮ್ಮ ಬಾಯಿಂದ ಆಡುವಂಥ ಮಾತುಗಳು ಪ್ರತಿಯೊಂದು ದೇವರು ಗಮನಿಸ್ತಾನೆ ಇರ್ತಾನೆ. ಕಾರಣ, ನಮ್ಮ ತಪ್ಪುಗಳು ನಮ್ಮ ಸಂಗಡಲೇ ಇರ್ತವೆ. ನೀ ದೇವರ ಪಾದದಲ್ಲಿ ಕುಳಿತುಕೊಂಡು ಪಶ್ಚಾತ್ತಾಪ ಪಟ್ಟು, ಮನಸಾಂತರ ಪಟ್ಟು, ನಿನ್ನ ಪಾಪವನ್ನು ಅರಿಕೆ ಮಾಡಿ, ನಿನ್ನ ಕ್ಷಮಾಪಣೆ ಹೊಂದಿಕೊಂಡು ಯೇಸು ಸ್ವಾಮಿನ ಅಂಗೀಕರಿಸಿ ಕತ್ತಲೆಯಿಂದ ಬೆಳಕಿನ ಕಡೆಗೆ ನೀನು ಬರುವುದಾದರೆ ಯೇಸು ಕ್ರಿಸ್ತರದಕ್ಕೆ ಬೆಳಗಿನ ಜಾವದಲ್ಲಿ ನಿನಗೆ ರಕ್ಷಣೆಯನ್ನು ದೇವರು ಪಾಲಿಸುವಂತನಾಗಿದ್ದಾನೆ. ಯೋಬನ ಬರೆದ ಪುಸ್ತಕದಲ್ಲಿ 15ನೇ ಅಧ್ಯಾಯದಲ್ಲಿ 6ನೇ ವಚನ ನಾವು ಓದುವಂತರಾಗಿರೋಣ. ನಿನ್ನನ್ನು ಅಪರಾಧಿ ಎಂದು ನಿರ್ಣಯಿಸುವುದು ನಾನಲ್ಲ, ನಿನ್ನ ಬಾಯೇ, ನಿನ್ನ ತುಟಿಗಳು ಕೂಡ ನಿನಗೆ ವಿರೋಧವಾಗಿ ಸಾಕ್ಷಿ ಕೊಡುತ್ತವೆ. ಕರ್ತನಿಗೆ ಸ್ತೋತ್ರವಾಗಲಿ. ನಿನ್ನ ಬಾಯಿಗೂ ನಿನ್ನ ಮನಸ್ಸಿಗೂ ಗೊತ್ತಿಲ್ದರ ನಿನ್ನ ಬಾಯಲ್ಲಿ ಯಾವ ತಪ್ಪು ಮಾಡೋಕ್ಕಾಗಲ್ಲ. ನಿನ್ನ ನಾಲ್ಗೆಯಿಂದ, ನಿನ್ನ ಬಾಯಿಂದ ಪ್ರತಿಯೊಂದು ತಪ್ಪುಗಳು, ಪಾಪಗಳು, ಹೊಲಸು ಮಾತುಗಳು, ಕೆಟ್ಟ ಮಾತುಗಳು ಇವೆಲ್ಲ ಆಡುವುದಾದರೆ ಸಾಕ್ಷಿ ಅವ್ರನ್ನ ಇವ್ರನ್ನ ದೇವರು ಇಡೋದಿಲ್ಲ. ನಿನ್ನ ದೇಹದಲ್ಲಿ ಯಾವ ಬಾಯಿನಲ್ಲಿ ಯಾವ ತುಟಿನಲ್ಲಿ ನೀನು ಮಾತಾಡಿದ್ಯೋ ನಿನ್ನ ತುಟಿಗಳೇ ನಿನ್ನ ಬಾಯೇ ನಿನ್ನ ವಿರೋಧವಾಗಿ ಕರ್ತನ ಮುಂದೆ ಸಾಕ್ಷಿ ಕೊಡ್ತಂಥ ಬೈಬಲ್ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇನ್ನು ಕೀರ್ತನೆ 54ನೇ ವಚನ ಹೇಳುವುದಾದರೆ, ನಮ್ಮ ಮನೆಯಲ್ಲಿ ಆಕಾಶ ಭೂಮಿಯನ್ನು ದೇವರು ಸಾಕ್ಷಿಯಾಗಿ ನೇಮಿಸಿದ್ದಾನೆ. ಈ ಲೋಕದ ಸೃಷ್ಟಿಗಳನ್ನು ದೇವರು ಏನು ಮಾಡ್ತಾನೆ, ಸಾಕ್ಷಿಯಾಗಿ ದೇವರು ಕರೆಯುವಂತನಾಗಿದೆ. ಈ ಸಾಕ್ಷಿಯ ಕುರಿತು ನಾವು ಮಾಡುವಂಥ ತಪ್ಪುಗಳು, ನಾವು ಮಾಡುವಂಥ ಪಾಪಗಳು, ನಾವು ಮಾಡುವಂಥ ದ್ರೋಹಗಳು, ನಾವು ಮಾಡುವಂಥ ಹೊಲಸು ಕಾರ್ಯಗಳು, ನಾವು ಮಾಡುವಂಥ ಕೆಟ್ಟ ದಾರಿಯಲ್ಲಿ, ದುಷ್ಟನ ಆಲೋಚನೆಯಲ್ಲಿ ಪ್ರತಿಯೊಂದು ಕಾರ್ಯಗಳು ಆಕಾಶ ಭೂಮಿಯನ್ನು ದೇವರು ಸಾಕ್ಷಿಯಾಗಿ ನೇಮಿಸ್ತಾನೆ. ನಮ್ಮ ತುಟಿನೂ ಸಾಕ್ಷಿ ಕೊಡುತ್ತೆ, ನಮ್ಮ ಬಾಯಿನೂ ಸಾಕ್ಷಿ ಕೊಡುತ್ತೆ, ನಮ್ಮ ಮನಸ್ಸನ್ನು ಸಾಕ್ಷಿ ಕೊಡುತ್ತೆ. ನಮ್ಮ ದೇಹದ ಪ್ರತಿಯೊಂದು ಅಂಗಗಳಲ್ಲಿ ಯಾವ ತಪ್ಪುಗಳು ಮಾಡ್ತೀವೋ, ಯಾವ ದ್ರೋಹದ ಕೆಲಸಗಳು ಮಾಡ್ತೀವೋ ಪ್ರತಿಯೊಂದು ದೇವ್ರು ಗಮನಿಸ್ತಾನೆ ಇರ್ತಾನೆ. ದೇವರಿಗೆ ಸ್ತೋತ್ರವಾಗಲಿ.
ಇವೆಲ್ಲದರಲ್ಲಿ ನೀನು ಬಿಡುಗಡೆ ಹೊಂದ್ಕೊಂಡು ನೀನು ಮನಸ್ಸಾಂತರ ಪಟ್ಟು ಮನ ತಿರುಗಬೇಕಂದ್ರೆ ಯೇಸುವಿನ ಪಾದದಲ್ಲಿ ಬರಬೇಕಾಗುತ್ತೆ. ಯೇಸುವಿನ ಸಮ್ಮುಖದಲ್ಲಿ ನೀನು ಬಂದು ನಿನ್ನ ಪಾಪವನ್ನು ಅರಿಕೆ ಮಾಡಿ ಪಶ್ಚಾತ್ತಾಪ ಪಟ್ಟು ನಿನ್ನ ಮನಸ್ಸಾಂತರ ಪಟ್ಟು ಮನ ತಿರುಗಿ ಯೇಸು ಕ್ರಿಸ್ತನ ಅಂಗೀಕರಿಸಿದ್ರೆ ನಿನ್ನ ಎಲ್ಲ ಪಾಪವನ್ನು ಕರ್ತನ ಕೃಪೆಯಿಂದ ಮನ್ನಿಸುವಂತನಾಗಿರ್ತಾನೆ, ಕ್ಷಮಿಸುವಂತನಾಗಿರ್ತಾನೆ. ಈ ಬೆಳಗಿನ ಜಾವದಲ್ಲಿ ಈ ಸಂದೇಶ ಕೇಳುವಂಥ ಪ್ರಿಯರೇ, ಯೇಸು ಸ್ವಾಮಿನ ಅಂಗೀಕರಿಸ್ರಿ, ಯೇಸು ಸ್ವಾಮಿನ ಒಪ್ಪಿಕೊಳ್ಳ್ರಿ, ಯೇಸು ಸ್ವಾಮಿ ಪಾದದಲ್ಲಿ ಬಲ್ರಿ, ನಿಮ್ಮ ಪಾಪದಿಂದ ಹೊರಗಡೆ ಬನ್ನಿರಿ, ತಪ್ಪುಗಳಿಂದ ಹೊರಗಡೆ ಬಂದ್ರಿ. ದೇವ್ರ ಕೃಪೆಯಿಂದ, ದೇವ್ರ ದಯೆಯಿಂದ ದೇವ್ರ ಕ್ಷಮಿಸುವಂತನಾಗಿದ್ದಾನೆ. ಈ ಸಂದೇಶ ಕೇಳಿದಂತನೂ ನಿಮ್ಮನ್ನು ನಿಮ್ಮ ಕುಟುಂಬನೂ ಅಧಿಕವಾಗಿ ಆಶೀರ್ವದಿಸಲಿ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡುವಂತರಾಗಿರೋಣ. ಪರಲೋಕ ಭೂಲೋಕವನ್ನು ಉಂಟು ಮಾಡಿದ ಸೃಷ್ಟಿ ಕರ್ತನಾಗಿರೋ ತಂದೆ ದೇವರ ಸ್ತೋತ್ರ. ಹೌದಪ್ಪ, ನಮಗೆ ಗೊತ್ತಿಲ್ದಿರ ನಮ್ಮ ತುಟಿನಲ್ಲಿ, ಬಾಯಿನಲ್ಲಿ, ನಮ್ಮ ಮನಸ್ಸಲ್ಲಿ, ನಮ್ಮ ಹೃದಯದಲ್ಲಿ ಹಲವಾರು ಮಾತುಗಳನ್ನು ಮಾತನಾಡಿದ್ದೇವೆ. ದೇವರ ಸ್ತೋತ್ರ. ನಮ್ಮ ತುಟಿ, ನಮ್ಮ ಬಾಯಿ ನಮ್ಗೆ ವಿರೋಧವಾಗಿ ಸಾಕ್ಷಿ ಕೊಡುತ್ತೆ. ನಾವು ಮಾಡಿರುವಂಥ ತಪ್ಪುಗಳು, ದ್ರೋಹಗಳು, ದೋಷಗಳು ಕರ್ತನೆ ಸ್ತೋತ್ರ ನಮ್ಮಲ್ಲೇ ಇದೆ ಸ್ವಾಮಿ. ಹೌದು ಕರ್ತನೆ ಸ್ತೋತ್ರ. ಈ ಬೆಳಗಿನ ಜಾವದಲ್ಲಿ ನಾವು ತಿಳ್ಕೊಂಡಿದ್ದೀವಿ, ನಮ್ಮ ತಪ್ಪುಗಳನ್ನು ನಾವು ಒಪ್ಪಿಕೊಳ್ಳುತ್ತೇವೆ ಸ್ವಾಮಿ. ನಿಮ್ಮ ದಯೆಯಿಂದ ಮನ್ನಿಸು, ಕೃಪೆಯಿಂದ ಮನ್ನಿಸು ಕರ್ತನೆ ಸ್ತೋತ್ರ. ಈ ಸಂದೇಶ ಕೇಳಿದ ಪ್ರತಿಯೊಬ್ಬರು ಕರ್ತನೆ ಸ್ತೋತ್ರ ಮನಸ್ಸಂತರ ಪಡುವಂತೆ, ಮನ ತಿರುಗುವಂತೆ ಯೇಸು ಕ್ರಿಸ್ತನೇ ನಿನ್ನ ಭಯದಲ್ಲಿ, ನಿನ್ನ ಭಕ್ತಿಯಲ್ಲಿ, ನಿನ್ನ ಪರಲೋಕ ರಾಜ್ಯದ ಕಡೆಗೂ ನಿತ್ಯ ಜೀವದ ಬಾಧ್ಯರಾಗುವಂತೆ ಒಳ್ಳೆಯ ಹೃದಯ ತಲ್ಲಿಸಿ, ಆತ್ಮೀಯ ಕಣ್ಣನ್ನು ತೆರೆಸಿ ಕರ್ತನ ಸ್ತೋತ್ರ. ನಿಮ್ಮ ದಯೆಯಿಂದ ಮನ್ನಿಸು, ಕೃಪೆಯಿಂದ ಮನ್ನಿಸು, ಜೀವನ ಶೈಲಿಗಳನ್ನು ಕರ್ತನೆ ಬದಲಾಯಿಸು, ಅನುಗ್ರಹ ಮಾಡುವಂತನಾಗಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳುತ್ತಾ ನಿಮ್ಮ ಜೀವನ ಒಳ್ಳೆಯ ತಂದೆ. ಆಮೇನ್.